Hello, hi, welcome back to Divya's Colourful Way all in one. Friends, ನಾನಿವತ್ತು ಒಂದು ಸಿಂಪಲ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ಈ ವಿಡಿಯೋದಲ್ಲಿ ನಿಮ್ಗೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಸ್ಯಾರಿಲಿ ಏನ್ ಸ್ಪೆಷಲ್ ಅಂತ ಕೇಳ್ತೀರಾ? ಆಕ್ಚುಲಿ ಇದು 40 ಇಯರ್ಸ್ ಹಳೆ ಸೀರೆ, ಅಂದ್ರೆ 40 ವರ್ಷ ಹಳೆ ಸೀರೆ. ಇದನ್ನ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಹಾಗಾದ್ರೆ ಇದು ಯಾರ್ ಸೀರೆ, ಯಾರು ಯೂಸ್ ಮಾಡಿರೋದು, ಯಾವ ಫಂಕ್ಷನ್ಗೆ ಯೂಸ್ ಮಾಡಿದ್ರು, ಇವಾಗ ನನಗೆ ಹೇಗೆ ಸಿಕ್ತು ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ ಇವಾಗ ಸೀರೆ ಎಲ್ಲಿದೆ ನೋಡೋಣ. ಫೈನಲ್ ಆಗಿ ಹುಡುಕಿದ ಮೇಲೆ ಇವಾಗ ಸೀರೆ ಸಿಕ್ಕಿದೆ. ಇದು ಯಾವ ರೀತಿ ಪ್ಯಾಕ್ ಆಗಿದೆ ನೋಡಿ. ಸೊ ಇವಾಗ ಓಪನ್ ಮಾಡಿಬಿಟ್ಟು ನೋಡೋಣ. ಆಲ್ಮೋಸ್ಟ್ ನಾನು ಸಣ್ಣ ವಯಸ್ಸಿಂದ ನೋಡ್ತಿದ್ದೀನಿ, ಇದು ಇದೇ ರೀತಿ ಪ್ಯಾಕಿಂಗಲ್ಲಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ಇದು 40 ವರ್ಷದ ಹಳೆಯ ರೇಷ್ಮೆ ಸೀರೆ. ಎಷ್ಟು ಸಣ್ಣ ಫೋಲ್ಡಿಂಗ್ ನೋಡಿ, ಇಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನಮ್ಮ ಅಮ್ಮಂದು ಮದುವೆ ಸೀರೆ. 1985ಅಲ್ಲಿ ನಮ್ಮ ಅಮ್ಮನ ಮದುವೆ ಆಗಿದ್ದು. ಸೊ ಅವಾಗಿಂದ 85 ಅಂದರೆ ಈಗ ಆಲ್ಮೋಸ್ಟ್ 40 ಇಯರ್ಸ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಾಂಬಿನೇಷನ್ನು, ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಮತ್ತು ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಈ ಸೀರೆ ನೋಡಿ. ಇದು ಅಮ್ಮನ ಮನೆ ಸೀರೆ ಅಂತೆ, ಹಾಗೆ ಇದು ಗಂಡನ ಮನೆ ಸೀರೆ ಅಂತ ಕೊಡ್ತಾರಲ್ವ ಆ ಸೀರೆ. ಆ್ಯಕ್ಚುಲಿ ನಮ್ಮಮ್ಮ ಇದನ್ನ ವಾಶ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಕಲರ್ ಎಲ್ಲ ಹಿಡ್ದ್ಬಿಟ್ಟಿದೆ. ಬಟ್ ಕಲರ್ ಕಾಂಬಿನೇಷನ್ನು ಇದೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಇದು ಗ್ರೀನ್ ಮತ್ತು ಬಾರ್ಡ್ರು ಸೆರಗು, ಮೈಯೆಲ್ಲ ಇದು ಪಿಂಕ್ ವಿತ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಅವಾಗೆಲ್ಲ ವಿತ್ ಬ್ಲೌಸ್ ಬರ್ತಾ ಇರಲಿಲ್ಲ, ಬ್ಲೌಸ್ ಸಪ್ರೇಟಾಗಿ ತಗೊಂಡು ಹೊಲಿಸ್ಬೇಕಾಗಿತ್ತು. ಹಾಗೆ ಇದು ಅಷ್ಟೇ ಗ್ರೀನ್ ವಿತ್ ಕ್ರೀಮ್ ಕಾಂಬಿನೇಷನ್. ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಈ ಥರ ಕಾಂಬಿನೇಷನಲ್ಲಿ ಇವಾಗ ಸ್ಯಾರೀಸ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ? ಅಷ್ಟು ಹಳೇದಾದ ನೋಡಿ, ಈ ಜರಿಲಿ ಶೈನಿಂಗ್ ಎಲ್ಲ ಇನ್ನೂ ಹೋಗೇ ಇಲ್ಲ, ಹಾಗೇ ಇದೆ.
ಇದು ಗ್ರೀನ್ ಬಾರ್ಡರ್ ಮತ್ತು ಸೆರಗು, ಮೈಯೆಲ್ಲ ಕ್ರೀಮ್ ಕಲರು, ಮೈಯಲ್ಲಿ ಈ ರೀತಿ ಬುಟ್ಟ ಇದೆ. ಇದು ಅಷ್ಟೇ ವಿತ್ ಬ್ಲೌಸ್ ಅಲ್ಲ, ಅವಾಗೆಲ್ಲ ವಿತ್ ಬ್ಲೌಸ್ ಎಲ್ಲ ಬರ್ತಾ ಇರಲಿಲ್ಲ ಅಲ್ವಾ, ಹಾಗಾಗಿ ಸಪ್ರೇಟಾಗಿ ಬ್ಲೌಸ್ ಪೀಸ್ ತೊಗೊಂಡು ಹೊಲಿಸ್ಬೇಕಾಗಿತ್ತು. ಮತ್ತು ಇನ್ನೊಂದೇನೆಂದರೆ ಇವಾಗ ಎರಡು ಸೈಡ್ ಬಾರ್ಡರ್ ಬರುತ್ತೆ, ಆವಾಗ ಬರೀ ಕೆಳಗಡೆ ಭಾಗಕ್ಕಷ್ಟೇ ಬಾರ್ಡರ್ ಬರ್ತಾ ಇತ್ತು, ಮೇಲ್ಗಡೆ ಬಾರ್ಡರ್ ಬರ್ತಾ ಇರಲಿಲ್ಲ. ನನಗಂತೂ ಇದು ತುಂಬಾ ಇಷ್ಟ ಈ ಕಾಂಬಿನೇಷನಲ್ಲಿ. ಉಟ್ಟು ನೋಡಬೇಕು ಅಂತ ಆಸೆ, ಬಟ್ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ನನ್ನ ಹತ್ರ ಯಾವುದೂ ಇಲ್ಲ. ನೋಡೋಣ, ಇದಕ್ಕೆ ಏನಾದ್ರು ಮ್ಯಾಚಿಂಗ್ ಬ್ಲೌಸ್ ಸಿಕ್ಕಿದ್ರೆ ನಾವು ಉಟ್ಬಿಟ್ಟು ಟ್ರೈ ಮಾಡಿ ಕೂಡ ನೋಡೋಣ. ಮತ್ತು ಇನ್ನೊಂದು ಏನಂದರೆ ಇದ್ರ ಪ್ರೈಸ್ ಬಂದು ಎಕ್ಸಾಕ್ಟಾಗಿ ನೆನಪಿಲ್ಲ ಅಂದರು ಅಮ್ಮ, 450ಯಿಂದ 500 ರುಪೀಸ್ ಇರ್ಬೋದು ಅಂತ ಅಂದರು. ಅವಾಗೆಲ್ಲ ಇದೇ ಕಾಸ್ಟ್ಲಿ ಎಷ್ಟು ಸೀರೆ ಅಂತ ಹೇಳ್ತಾಯಿದ್ರು, ಮದುವೆಗೆಲ್ಲ ಇಷ್ಟೇ ಕಾಸ್ಟ್ಲಿ ಇದೆಲ್ಲ ತಗೊಳ್ತಾ ಇದ್ದಿದ್ದು ಅಂತ ಕೂಡ ಹೇಳ್ತಾಯಿದ್ರು. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ. ನನಗೆ ಮ್ಯಾಚಿಂಗ್ ಬ್ಲೌಸ್ ಸಿಕ್ಕಿಲ್ಲ, ಬಟ್ ಇದೊಂದು ಕ್ರೀಮ್ ಕಲರ್ ಬ್ಲೌಸ್ ಸಿಕ್ತು. ಯಾಕಂದರೆ ನಾನು ಯಾವ ಸ್ಯಾರೀಸ್ ಇಲ್ಲಿಗೆ ತಂದಿಲ್ಲ, ನನ್ನ ಅಮ್ಮನ ಮನೆಗೆ ಬಂದಿದ್ದೀನಲ್ವಾ, ಸೊ ಎಲ್ಲ ನಮ್ಮ ಮನೇಲೇ ಇದೆ. ಇಲ್ಲೊಂದು ಕ್ರೀಮ್ ಕಲರ್ ಬ್ಲೌಸ್ ಅಮ್ಮನ ಸಿಕ್ಕಿದೆ, ನೋಡೋಣ. ಇದು ಹಾಕ್ಕೊಂಡು ಉಟ್ಟು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ, ಇದು 40 ಇಯರ್ಸ್ ಹಳೆ ಸೀರೆ. ಅಂದರೆ 1985ಅಲ್ಲಿ ನಮ್ಮ ಅಮ್ಮನ ಮದುವೆ ಆಗಿದ್ದು, ಅವಾಗ ತೊಗೊಂಡಿದ್ದ ಸೀರೆ. ಇವಾಗ ಆಲ್ಮೋಸ್ಟ್ 25 ಅಂದರೆ 40 ಇಯರ್ಸ್ ಆಯ್ತಲ್ವಾ. ಸೊ ಇನ್ನು ಎಷ್ಟು ಚೆನ್ನಾಗಿದೆ. ಏನಂದರೆ ಇದು ಉಟ್ಟಿದ್ನಲ್ವಾ, ಇವಾಗ ಉಟ್ಟರೆ ತುಂಬಾ ಸಾಫ್ಟ್ ಮತ್ತು ತುಂಬಾ ಲೈಟ್ ವೆಯ್ಟ್ ಅನಿಸುತ್ತೆ. ಇವಾಗೆಲ್ಲ ರೇಷ್ಮೆ ಸೀರೆ ತಗೊಂಡ್ರೆ ಭಾರ ಹೊರಲಿಕ್ಕೆ ಆಗಲ್ಲ, ಅಷ್ಟು ಭಾರ ಇರುತ್ತೆ. ಫಂಕ್ಷನ್ಗೆಲ್ಲ ಉಡೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ ಅಲ್ವಾ. ಬಟ್ ಇದು ಆ ಥರ ಇಲ್ಲ, ತುಂಬಾ ಲೈಟ್ ವೆಯ್ಟು, ತುಂಬಾ ಫ್ರೀಯಾಗಿ ಆರಾಮಲ್ಲಿ ಡ್ರೆಸ್ ಹಾಕೊಂಡಂಗೆ ಇರುತ್ತೆ ಉಟ್ರೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು
ಏನಂದರೆ ಈ ಸೀರೆಲಿರುವಂಥ ಜರಿ ಇಷ್ಟು ವರ್ಷ ಆದರೂ ನೋಡಿ ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿದೆ ಕಲರ್, ಹಾಗೆ ಪಳಪಳ ಅಂತ ಹೊಳಿತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು.
ಸೊ ಹಾಗಾಗಿ ಒಂದು ಸ್ಮಾಲ್ ವಿಡಿಯೋ ಮಾಡೋಣ, ಅವಾಗ ಸೀರೆಗಳು ಹೇಗಿದ್ವು ಅಂತ ತೋರಿಸ್ಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಹತ್ರನೂ ಈ ಥರ ಖಂಡಿತ ಸೀರೆ ಇರುತ್ತೆ ಅಂದ್ಕೊಳ್ತೀನಿ. ತುಂಬ ಜನ ಜಾಸ್ತಿ ವರ್ಷ ಆಗ್ತಿದ್ದಂಗೆ ತೆಗೆದು ಅದೇ ಈಗ ರೇಷ್ಮೆ ಸೀರೆ ಎಲ್ಲ ತೊಗೊಳ್ತಾರಲ್ವ, ಅವರಿಗೆಲ್ಲ ಕೊಟ್ಬಿಡ್ತಾರೆ, ಇಟ್ಕೊಳ್ಳಲ್ಲ. ಬಟ್ ಇನ್ನೂ ನಮ್ಮಮ್ಮ ಹಾಗೇ ಇಟ್ಟಿದ್ದಾರೆ, ಮದುವೆ ಸೀರೆ ನೆನಪಿಗೆ ಬೇಕು ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ನಾನು ಈ ಸೀರೆ ಉಡ್ಲಿಕ್ಕೆ ಹೋಗ್ತಿಲ್ಲ, ಯಾಕಂದರೆ ನನಗೆ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಸಿಗ್ತಿಲ್ಲ. ನೋಡೋಣ, ಇನ್ಯಾವಾಗಲಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಈ ಸೀರೆನ ಒಂದ್ಸಲ ಉಡಬೇಕು ಅನಿಸ್ತಾ ಇದೆ. ಆವಾಗವಾಗ ಈ ಸೀರೆನ ತೆಗೆದು ನೋಡ್ತಾ ಇರ್ತೀವಿ, ಅಮ್ಮನ ಮದುವೆ ಸೀರೆ ಅಂತ. ಈ ಥರ ಆ ಮನೇಲಿ ಸುಮ್ಮನೆ ಉಟ್ಬಿಟ್ಟು ಸಹ ನೋಡ್ತೀವಿ. ತುಂಬಾ ಖುಷಿ ಆಗುತ್ತೆ ನೋಡಲಿಕ್ಕೆ. ಸೊ ನಿಮ್ಮ ಹತ್ರ ಈ ಥರ ಇರ್ಬೋದಲ್ವ ಸೀರೆ, ಮದುವೆ ಸೀರೆ ಅಥವಾ ಇನ್ಯಾರೋ ಕೊಡ್ಸಿರೋ ಸೀರೆ ಆಗಿರ್ಬೋದು, ಆ ಥರ ನೆನಪಿಗೋಸ್ಕರ ಇಟ್ಕೊಂಡಿರ್ತೀರಲ್ವ. ಹಾಗಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದರೆ ಫಸ್ಟು ಸಬ್ಸ್ಕ್ರೈಬ್ ಅಂತೂ ಮಾಡಿಬಿಡಿ. ಸೊ ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.